ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ತುಂಬ ದಿನಗಳಾಗಿದ್ದ ನಂತರ ಈಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ವ್ಲಾಗ್ ಅಂದರೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಐದಾರು ತಿಂಗಳಾಯಿತು ಅನಿಸುತ್ತೆ. ನಾನು ಯಾವ ವೀಡಿಯೋಸು ಮಾಡಿ ಯಾವ ವೀಡಿಯೋಸ್ ಅಪ್ಲೋಡೇ ಮಾಡಿರಲಿಲ್ಲ, ವೀಡಿಯೋಸೇ ಮಾಡೇ ಇರಲಿಲ್ಲ. ಸೊ ಇವಾಗ ಇನ್ಮೇಲಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಶುರು ಮಾಡಿದ್ದೀನಿ. ಸೊ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರು, ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ಯಾಕೆ ಬರ್ತಾಯಿಲ್ಲ, ಏನಾಯಿತು ಯಾಕೆ ಅಂತ ಕಮೆಂಟ್ ಮಾಡ್ತಾನೇ ಇದ್ದರು. ಮತ್ತು ಫ್ಯಾಮಿಲಿನಲ್ಲಿ ಮತ್ತು ಫ್ರೆಂಡ್ಸ್ಗಳು ಎಲ್ಲ ಫೋನ್ ಮಾಡಿ ಕೇಳ್ತಾಯಿದ್ರು, ಯಾಕೆ ವೀಡಿಯೋಸೇ ಆಗ್ತಾಯಿಲ್ಲ, ವ್ಲಾಗೇ ಮಾಡ್ತಾಯಿಲ್ಲ, ಏನಾಯಿತು, ಹುಷಾರಿಲ್ವಾ ಏನು ಅಂತೆಲ್ಲ ಕೇಳ್ತಾಯಿದ್ರು. ಸೊ ಇಷ್ಟು ದಿನ ನಾನು ಯಾರಿಗೂ ಹೇಳೋಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ದಿನ ಬೇಡ ಹೇಳೋದು, ಅದಾದಮೇಲೆ ಹೇಳೋಣ ಅಂತ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಹೇಳ್ಬಿಡೋಣ ಎಲ್ಲ ವಿಷಯನ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಕೆಲವೊಬ್ಬರು ಕೇಳ್ತಾಯಿದ್ರು, ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತಂದೆಲ್ಲ ಕೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ವೀಡಿಯೋದಲ್ಲಿ ಎಲ್ಲ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋ ಮುಂದೆ ಬಂದು ಕುತ್ಕೊಂಡಿದ್ದೀನಿ. ಸೊ ಹೌದು, ಪ್ರೆಗ್ನೆಂಟು. ಸೊ ಒಂದು ಮೂರು ತಿಂಗಳು ಸ್ಕ್ಯಾನಿಂಗ್ ಆಗ್ತಾಯಿದ್ದಂಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ಸೊ ಆಮೇಲೆ ಬೇಡ, ಒಂದು ಫೈವ್ ಮಂತ್ ಆಗಲಿ, ಫೈವ್ ಮಂತ್ ಸ್ಕ್ಯಾನಿಂಗ್ ಆದಮೇಲೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ಈಗ ಫೈವ್ ಮಂತ್ ಕಂಪ್ಲೀಟ್ ಆದಮೇಲೆ, ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಈಗ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಫೈವ್ ಮಂತ್ ಸ್ಕ್ಯಾನಿಂಗ್ ಎಲ್ಲ ಆಯಿತು, ರಿಪೋರ್ಟ್ ಎಲ್ಲ ಬಂತು, ಎಲ್ಲ ನಾರ್ಮಲ್ ಇದೆ ಅಂತ ಎಲ್ಲ ಬಂತು ರಿಪೋರ್ಟು. ಸೊ ಹಂಗಾಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ ಅಂತ. ನಾನು ವ್ಲಾಗ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ವ್ಲಾಗ್ ಸ್ಟಾಪ್ ಮಾಡಿದ ಮೇಲೆ ನನ್ನ ವೀಡಿಯೋಸ್ ಇಷ್ಟೊಂದು ಜನ ಎಲ್ಲ ನೋಡ್ತಾರೆ, ನನ್ನ ವೀಡಿಯೋಸ್ಗೋಸ್ಕರ ಕಾಯ್ಕೊಂಡಿದ್ದು ನೋಡ್ತಾರ ಅಂತ ಅವಾಗೆ ಗೊತ್ತಾಗಿದ್ದು ನನಗೆ. ಸೊ ಈಗ ಅಷ್ಟೇ. ಸುಮಾರು ನಮ್ಮ ಮದುವೆಗೆ ಎಂಟು ವರ್ಷ ಆದಮೇಲೆ ನಮಗೆ ಕನ್ಫರ್ಮ್ ಆಗಿದ್ದು ಪ್ರೆಗ್ನೆನ್ಸಿ. ಹಂಗಾಗಿ ನಾವು ಸ್ವಲ್ಪ ದಿನ ಡಾಕ್ಟ್ರು ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಯಾವುದೇ ವೀಡಿಯೋಸು ಏನು ಮಾಡೋಕ್ಕೆ ಹೋಗಿರಲಿಲ್ಲ ಇಷ್ಟು ದಿನ. ಸೊ ಇನ್ನು ಮುಂದೆ ಈ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಸೊ ಇಷ್ಟು ದಿನ ಹೆಂಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನು ಮುಂದೆ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡಾಕ್ಟ್ರು ಒಂದು ಡೇಟ್ ಕೊಟ್ಟಿದ್ದರು, ಆ ಡೇಟಿನ ದಿನ ಬಂದುಬಿಟ್ಟು ಪ್ರೆಗ್ನೆನ್ಸಿ ಚೆಕಪ್ ಮಾಡಿಸಿ ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಆವತ್ತಿನ ದಿನ ಕ್ಯಾಬ್ ಬುಕ್ ಮಾಡಿದ್ವಿ. ಆಲ್ರೆಡಿ ಮುಂಚೆನೇ ನನಗೆ ಒಂಥರ ಸಿಕ್ಸ್ ಸೆನ್ಸ್ ಅಂತಾರಲ್ಲ ಹಂಗೆ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು, ಹಂಡ್ರೆಡ್ ಪರ್ಸೆಂಟು ಕನ್ಫರ್ಮು ಅಂತ ಎಲ್ಲ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದರು ಕಾರ್ಡ್ ಚೆಕ್ ಮಾಡ್ಕೊ ಅಂತ. ನಾನು ಕಾರ್ಡ್ ಚೆಕ್ ಮಾಡ್ಕೊಂಡಿರಲಿಲ್ಲ. ಒಬ್ಬೊಬ್ರಿಗೆ ಹೆಂಗಾಗುತ್ತೆ ಅಂದರೆ ಕಾರ್ಡಲ್ಲಿ ಬೇಗ ಗೊತ್ತಾಗ್ಬಿಡುತ್ತೆ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ, ಬ್ಲಡ್ಡಲ್ಲೇ ಗೊತ್ತಾಗುತ್ತೆ. ಆ ಥರ ಆಗಿಬಿಟ್ರೆ ಬೇಜಾರಾಗ್ಬಿಡುತ್ತೆ. ಒಂದೇ ಸತಿ ನಾನು ಡಾಕ್ಟ್ರ್ ಹತ್ರನೇ ಚೆಕಪ್ ಮಾಡ್ಸೋಣ, ಡಾಕ್ಟ್ರೇ ಹೇಳ್ಬಿಡ್ಲಿ ಒಂದೇ ಸತಿ ಅಂತ ಹೇಳ್ಬಿಟ್ಟು ನಾನೇನು ಪ್ರೆಗ್ನೆನ್ಸಿ ಕಾರ್ಡಲ್ಲಿ ಏನು ನಾನು ಚೆಕ್ ಮಾಡ್ಕೊಳ್ಳಿಲ್ಲ. ಡೈರೆಕ್ಟು ಕ್ಯಾಬ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು, ಆ ಟೈಮ್ ಎಲ್ಲ ಈ ಟೈಮಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಹೋದ್ವಿ. ಅವತ್ತಿನ ದಿನ ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಎರಡೂ ಇತ್ತು. ಬ್ಲಡ್ ಟೆಸ್ಟ್ ಕೊಡೋಣ ಅಂತ ಒಳಗಡೆ ಹೋದೆ. ನಾನು ಆಲ್ರೆಡಿ ಅದಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಫುಲ್ ರೆಸ್ಟಲ್ಲಿದ್ದೆ, ಏನು ಕೆಲಸ ಮಾಡ್ತಾಯಿರಲಿಲ್ಲ. ಬ್ಲಡ್ ಕೊಡೋಣ ಅಂತ ಒಳಗಡೆ ಹೋದೆ. ಅದು ಬ್ಲಡ್ಡೇ ಬ್ಲಡ್ ತೊಗೊತಾ ಇದ್ದಾರೆ, ಬ್ಲಡ್ಡೇ ಬರ್ತಾಯಿಲ್ಲ ನನಗೆ. ಒಂದು ಸ್ವಲ್ಪ ಹಿಂಗೆ ಸಿರಂಜಿನಾಗ ಎಳ್ಕೊತಾರೆ, ಒಂದು ಚೂರು ಬರುತ್ತೆ, ಮತ್ತೆ ಬರೋದೇ ಇಲ್ಲ. ಹಾಗೆ ಟೋಟಲಾಗಿ ನಾಲ್ಕು ಹತ್ರ ಆ ಥರ ಸಿರಂಜಿ ಹಾಕಿದ್ದಾರೆ, ನಾಲ್ಕು ಹತ್ರನೂ ಸ್ವಲ್ಪ ಬರೋದು, ಮತ್ತೆ ಬರ್ತಾನೇ ಇರಲಿಲ್ಲ, ಅದೇ ಥರನೇ ಆಗ್ತಾಯಿತ್ತು. ಮತ್ತು ಆಮೇಲೆ ಲಾಸ್ಟಿಗೆ ಅಡ್ಮಿನ್ ಇದ್ದರು. ಅಡ್ಮಿನ್ ಬಂದು ಅವರು ಈ ಜಾಗದಲ್ಲಿ ಲಾಸ್ಟಿಗೆ ಐದನೇ ಸತಿ ಇಲ್ಲಿ ಅಲ್ಲೂ ಅಷ್ಟೇ ಬರಲಿಲ್ಲ, ಸ್ವಲ್ಪ ಬಂತು, ಆಮೇಲೆ ಹಾಗೆ ಸ್ಟಾಪ್ ಆಯಿತು. ಮತ್ತು ಅದನ್ನೇ ಅದೇ ಸಿರಂಜಿನಾಗೆ ಮುಂದೆ ಪುಷ್ ಮಾಡೋದು, ಹಿಂದೆ ಹಿಂಗೆ ಎಳ್ಕೊಳ್ಳೋದು, ಆ ಥರ ಮಾಡಿ ಮಾಡಿ ಬ್ಲಡ್ ತೊಗೊಂಡ್ರು. ಅಡ್ಮಿನ್ ಕೇಳ್ತಾಯಿದ್ರು, ನೋವಾಗ್ತಾ ಇದೆಯಾ, ನೋವಾಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಮುಂಚೆ ಜೆಂಟ್ಸ್ ತೊಗೊಂಡ್ರು ಬ್ಲಡ್ಡು, ಅದು ನಾಲ್ಕು ಹತ್ರ ಬರಲೇ ಇಲ್ವಲ್ಲ, ಅವ್ರು ಫುಲ್ಲು ಒಂಥರ ಪ್ಯಾನಿಕ್ ಆದಂಗೆ ಆಗ್ಬಿಟ್ರು. ಅವ್ರಿಗೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗೋಯಿತು. ಆಮೇಲೆ ಅಡ್ಮಿನ್ ಕರೆಸ್ಬಿಟ್ಟು ಅಡ್ಮಿನ್ ಕೊನೆಗೂ ಈ ಜಾಗದಲ್ಲಿ ತೆಗೆದ್ರು. ಫಸ್ಟು ಇಲ್ಲಿ ಎರಡು ಹಾಕಿದ್ರು, ಇಲ್ಲೊಂದು ಹಾಕಿದ್ರು, ಈ ಕಡೆ ಒಂದು ಹಾಕಿದ್ರು ರೈಟಲ್ಲಿ. ಆಮೇಲೆ ಲೆಫ್ಟಲ್ಲಿ ಇಲ್ಲೇ ತೊಗೊಂಡಿದ್ದು ಲಾಸ್ಟಿಗೆ ಬ್ಲಡ್ಡು. ಆಮೇಲೆ ನನಗೆ ನೋವು ಆಗ್ತಾ ಇರೋದ್ರ ಬಗ್ಗೆ ಟೆನ್ಷನ್ ಇಲ್ಲ ನನಗೆ, ಅಯ್ಯೋ ಬ್ಲಡ್ಡೇ ಬರ್ತಾ ಇಲ್ವಲ್ಲ ಅನ್ನೋದ್ರ ಮೇಲೆ ಟೆನ್ಷನ್ನು. ಮತ್ತು ಕೊನೆಗೂ ಬ್ಲಡ್ ತೊಗೊಂಡ್ರು. ಆಮೇಲೆ ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟು ಒಂದು ಹಾಫ್ ಆನ್ ಅವರು ವೆಯ್ಟ್ ಮಾಡೋಕ್ಕೆ ಹೇಳಿದರು. ಒಂದು ಹಾಫ್ ಆನ್ ಅವರು ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಒಳಗಡೆ ಕರೆದ್ರು, ಡಾಕ್ಟ್ರೆಲ್ಲ ಬಂದಿದ್ರು ಅಷ್ಟೊತ್ತಿಗೆ. ಡೋರ್ ಹತ್ರ ಓಪನ್ ಮಾಡಿ ಡೋರ್ ಓಪನ್ ಮಾಡಿ ಹೋದ್ವಿ ಒಳಗಡೆ. ಡೋರ್ ಹತ್ರ ಹೋಗ್ತಿದ್ದಂಗೆ ಆಗಲೇ ಆಲ್ರೆಡಿ ಡಾಕ್ಟ್ರು ಡಾಕ್ಟ್ರು ನಮ್ಮನ್ನು ನೋಡಿಬಿಟ್ಟು ನಗ್ತಾಯಿದ್ರು. ನಗ್ತಾ ಬನ್ನಿ ಬನ್ನಿ ಅಂತಂದು ಕರಿತಾಯಿದ್ರು. ಆವಾಗ ಫುಲ್ ಕನ್ಫರ್ಮ್ ಆಗೋಯಿತು, ಅವರು ಸ್ಮೈಲ್ ಮಾಡ್ತಾ ಕರೆದ್ರಲ್ಲ, ಹಾಗಾಗಿ ಹೋಗಿ ಕೂತ್ಕೊತಿದ್ದಂಗೆ ಪ್ರೆಗ್ನೆನ್ಸಿ ಕನ್ ಕನ್ಫರ್ಮ್ ಆಗಿದೆ ಪೂಜಾ ಅಂತ ಹೇಳಿದ್ರು. ಕನ್ಫರ್ಮ್ ಆಯಿತು ಆಗಿದೆ ಅಂತ ಹೇಳ್ತಾ ಇದ್ದಂಗೆ ನಾನು ಫುಲ್ಲು ಅಳು ಬರ್ತೈತೆ ಬರ್ತೈತೆ, ನನಗೆ ಅಳು ಕಂಟ್ರೋಲೇ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ಅಳ್ತಾ ಇದ್ದೀನಿ. ಅವರು ಅದಕ್ಕೆ ಪ್ರೆಗ್ನೆನ್ಸಿ ಕಾರ್ಡೆಲ್ಲ ಕೊಟ್ಟರು, ಹಾಂ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಅದನ್ನ ತೊಗೊಂಡು ಫುಲ್ ಅಳ್ತಾಯಿದ್ದೀನಿ ಅಳ್ತಾಯಿದ್ದೀನಿ, ನನಗೆ ಅಳು ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಫುಲ್ಲು ವೇಲಲ್ಲಿ ಫುಲ್ಲು ಬಾಯಿ ಮುಚ್ಕೊಂಡು ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ ತಲೆ ಬಗ್ಗಿಸ್ಕೊಂಡು. ಮತ್ತು ಡಾಕ್ಟ್ರು ಹೇಳ್ತಾಯಿದ್ರು, ಖುಷಿ ಕಣ್ಣೀರು ಬರ್ತಾಯಿದೆಯಲ್ಲ ಅದನ್ನು ಡಾಕ್ಟ್ರು ನಗ್ತಾಯಿದ್ರು. ಮತ್ತು ನರ್ಸ್ ಬಂದುಬಿಟ್ಟು ಎಮೋಷ್ನಲ್ ಆಗಬೇಡಿ, ಈ ಟೈಮಲ್ಲಿ ಖುಷಿಯಾಗಿರಬೇಕು ಅಂತ ಎಲ್ಲ ಡಾ ನರ್ಸೆಲ್ಲ ಸ್ವಲ್ಪ ಸಮಾಧಾನ ಮಾಡಿದರು. ಮತ್ತು ಆಮೇಲೆ ಅದ್ರ ಮುಂದೆ ಎಲ್ಲ ಏನೇನೋ ಹೇಳ್ತಾಯಿದ್ರು, ಈ ಥರ ಇದನ್ನ ತಿನ್ನಿ ಇದನ್ನು ಬೇಡ ಅಂತೆಲ್ಲ. ನಾನು ಅವ್ರು ಹೇಳಿದ್ದೇನು ನಾನು ಕೇಳಿಸ್ಕೊಂಡೇ ಇಲ್ಲ, ಫುಲ್ ಕಣ್ಣಲ್ಲಿ ನೀರು ಬರ್ತಾನೇ ಇತ್ತು. ಅದು ಅವ್ರು ಹೇಳಿದ್ರಲ್ಲ ನ್ಯೂಸು, ಪ್ರೆಗ್ನೆನ್ಸಿ ಕನ್ಸೀವ್ ಆಗಿದೆ ಅಂತ ಹೇಳ್ಬಿಟ್ಟು, ಅದನ್ನ ಕೇಳ್ಬಿಟ್ಟು ಸುಮ್ಮನೆ ಅಳ್ತಾನೇ ಇದ್ದೆ. ಅಂದರೆ ಅದು ಖುಷಿಗೆ ಡಾಕ್ಟ್ರ್ ಹಂಗೆ ಕೇಳ್ತಾಯಿದ್ರು, ಖುಷಿ ಕಣ್ಣೀರು ಬರ್ತಾ ಇದೆಯಾ, ಹಾಂ ಎಮೋಷ್ನಲ್ ಆಗಬೇಡ್ರಿ ಅಂತೆಲ್ಲ ಹೇಳ್ತಾಯಿದ್ರು. ನಮ್ಮ ಹಸ್ಬೆಂಡು ಎಲ್ಲ ಕೇಳಿಸ್ಕೊತಾಯಿದ್ರು, ನಮ್ಮ ಮನೆಯವರು. ಅವ್ರು ಏನೇನು ಹೇಳ್ತಾಯಿದ್ರು, ಊಟ ಏನೇನು ತಿನ್ನಬೇಕು ಏನು ತಿನ್ನಬಾರ್ದು ಅಂತೆಲ್ಲ ಹೇಳ್ತಾಯಿದ್ರು. ಅದನ್ನು ಅವ್ರು ಕೇಳಿಸ್ಕೊಂಡಿದ್ದಾರೆ ಅಷ್ಟೇ. ನಾನು ಒಂದು ಕನ್ಸೀವ್ ಆಗಿದೆ ಆಗಿದೆ ಅಂತ ಹೇಳಿದ್ದಷ್ಟೇ ನನಗೆ ನೆನಪು, ಇನ್ನೇನು ಅವ್ರು ಹೇಳಿರೋದು ನನಗೇನೂ ನೆನಪೇ ಇಲ್ಲ, ಕೇಳಿಸ್ಕೊಂಡೇ ಇಲ್ಲ, ಸುಮ್ಮನೆ ಅಳ್ತಾನೇ ಇದ್ದೆ. ಮತ್ತು ಆದಮೇಲೆ ಒಂದಿನ ಬಿಟ್ಟು ಮತ್ತೆ ಬನ್ನಿ ಅಂತ ಹೇಳಿದ್ರು. ಮತ್ತು ಅವತ್ತು ಅವತ್ತು ಸೇಮ್ ಸೇಮ್ ಟೈಮ್ಗೆ ಬ್ಲಡ್ ಕೊಡಬೇಕಾಗಿತ್ತು. ಸೊ ಅವತ್ತು ಅಷ್ಟೇ, ಅವತ್ತು ಫುಲ್ ಟೆನ್ಷನ್ನು, ಮೊನ್ನೆ ಥರನೇ ಆಗಿಬಿಟ್ರೆ ಬ್ಲಡ್ ಬಂದಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮನೇಲಿ ಮುಂಚೆನೇ ಹೇಳಿದರು, ಒಳಗಡೆ ಹೋಗೋದಕ್ಕಿಂತ ಮುಂಚೆ ಈ ಥರ ಎಲ್ಲ ಎಕ್ಸಸೈಸ್ ಹಿಂಗೆಲ್ಲ ಹಿಂಗೆ ಹಿಂಗೆ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಅದಾದಮೇಲೆ ಹೋಗು, ಬ್ಲಡ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಳಗೆ ಹೋಗೋದಕ್ಕಿಂತ ಮುಂಚೆ ಒಂದು I five minutes ಹಿಂಗೆ ಹಿಂಗೆಲ್ಲ ಈ ಥರ ಮಾಡಿಬಿಟ್ಟು ಹೋದೆ. ಅವಾಗ ಒಂದೇ ಸತಿಗೆ ಬಂದುಬಿಡ್ತು. ಆಮೇಲೆ ಬಂದು ಹ್ಞೂ ಅವತ್ತಷ್ಟೇ ಬ್ಲಡ್ ಟೆಸ್ಟ್ ಅಷ್ಟೇ ಇದ್ದಿದ್ದು. ಮತ್ತು ವಾಪಸ್ಸು ಕ್ಯಾಬ್ ಮಾಡ್ಕೊಂಡು ಮನೆಗೆ ಬಂದುಬಿಟ್ವಿ. ಮತ್ತು ಸಿಕ್ಸ್ ವೀಕಲ್ಲೇನೋ ಅನಿಸುತ್ತೆ, ಸಿಕ್ಸ್ we six ವೀಕಲ್ಲಿ ಒಂದು ಸ್ಕ್ಯಾನ್ ಇತ್ತು. ಅಂದರೆ ಬೇಬಿ ಕರೆಕ್ಟ್ ಪೊಸಿಷನಲ್ಲಿ ಇದೆಯಾ ಕರೆಕ್ಟ್ ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ಮಾಡ್ತಾರೆ. ಅದನ್ನೆಲ್ಲ ಸ್ಕ್ಯಾನ್ ಮಾಡಿದ್ರು, ಅದು ಕೂಡ ನಾರ್ಮಲ್ ಬಂತು, ಕರೆಕ್ಟಾಗಿದೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ನೆಕ್ಸ್ಟ್ ವಾರ ಬನ್ನಿ ಅಂತ ಸೆವೆನ್ ಸೆವೆನ್ ವೀಕಲ್ಲಿ ಅನಿಸುತ್ತೆ, ಸೆವೆನ್ ವೀಕಲ್ಲಿ ಮತ್ತೆ ಬರೋಕ್ಕೆ ಹೇಳಿದ್ರು. ಆವಾಗ ಮಗು ಹಾರ್ಟ್ ಬೀಟ್ ಚೆಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆವಾಗ ಹೋದ್ವಿ. ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿದ್ರು. ಹಾರ್ಟ್ ಬೀಟೆಲ್ಲ ಮಗುಗೆ ಆಲ್ರೆಡಿ ಬಂದುಬಿಟ್ಟಿತ್ತು. ಮತ್ತು ಹಾರ್ಟ್ ಬೀಟೆಲ್ಲ ನಮ್ಮ ಹಸ್ಬೆಂಡನ್ನು ಕೂಡ ಒಳಗೆ ಕರೆಸ್ಬಿಟ್ಟು ಅವ್ರಿಗೂ ಎಲ್ಲ ಮ ಇದು ಬೇಬಿ ಇಲ್ಲಿದೆ ಅಂತ ಬೆ ಎಲ್ಲ ತೋರಿಸ್ಬಿಟ್ಟು ಮತ್ತು ಹಾರ್ಟ್ ಬೀಟೆಲ್ಲ ಆನ್ ಮಾಡಿದರು. ಅದನ್ನೆಲ್ಲ ನೋಡಿಬಿಟ್ಟು ಮತ್ತು ರಿಪೋರ್ಟೆಲ್ಲ ಇಸ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಒಂಥರ ಅದು ಆ ದಿನಗಳು ನೆನೆಸ್ಕೊಂಡ್ರೆ ಇಷ್ಟೊಂದೆಲ್ಲ ಆಯಿತಾ ಅನ್ನಿಸುತ್ತೆ ಈಗ. ಪ್ರತಿ ಸತಿ ನಾವು ಮಂತ್ಲಿ ಚೆಕಪ್ಗೆಲ್ಲ ಹೋಗ್ತಾಯಿದ್ವಲ್ಲ, ಡಾಕ್ಟ್ರು ಪ್ರತಿ ತಿಂಗಳು ಕೇಳ್ತಾ ಇದ್ದಿದ್ದು ಒಂದೇ, ವಾಮಿಟ್ ಆಗ್ತಾಯಿದೆಯಾ ವಾಮಿಟ್ ಆಗ್ತಾಯಿದೆಯಾ ಅಂತ ಕೇಳ್ತಾಯಿದ್ರು. ನನಗಂತೂ ಒಂದು ಸಿಂಗಲ್ ಡೇನು ಒಂದು ದಿವಸನೂ ವಾಮಿಟ್ಟೇ ಆಗಿಲ್ಲ. ಅದೇ ಡಾಕ್ಟ್ರ್ ಹತ್ರ ಹೇಳ್ತಾ ಇದ್ದೆ, ಇಲ್ಲ ಮೇಡಮ್ ನನಗೆ ವಾಮಿಟೇ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದೆ. ಡಾಕ್ಟ್ರು ಹೌದಾ ವಾಮಿಟ್ ಆಗ್ತಾಯಿಲ್ವಾ ಅಂತಾಯಿದ್ರು. ಎಲ್ಲರೂ ವಾಮಿಟ್ ಮಾಡಿ ಮಾಡಿ ಸುಸ್ತಾಗಿ ಡ್ರಿಪ್ಸ್ ಹಾಕ್ಸ್ಕೊಂಡೆಲ್ಲ ಅಡ್ಮಿಟ್ ಆಗಿಬಿಡ್ತಾಯಿದ್ರು. ಬಟ್ ನನಗೆ ಮಾತ್ರ ಒಂದು ದಿವಸನೂ ವಾಮಿಟ್ ಆಗಿಲ್ಲ. ದೇವ್ರು ಅಪ್ಪ ದೇವರೇ ಅಂದ್ಕೊತಿದ್ದೆ ನಾನು. ಸೊ ಇಲ್ಲಿವರೆಗೂ ಇಲ್ಲಿ ಜರ್ನಿ ಇಷ್ಟಿತ್ತು ನಮ್ಮದು. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೋತ್ಸಾಹ ತುಂಬಾ ಇಂಪಾರ್ಟೆಂಟು. ಇದೇ ಥರ ನಾನು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಇದು ನನ್ನ ಪ್ರೆಗ್ನೆನ್ಸಿ ಕಾರ್ಡು ಚೆಕ್ ಮಾಡ್ಕೊಂಡಿದ್ವಲ್ಲ, ಅದು ಕಾಣಿಸ್ತಾ ಇದೆ ಅನಿಸುತ್ತೆ. ಟು ಲೈನ್ ಬಂದಿತ್ತು. ಸೊ ಇಷ್ಟು ಆಗಿತ್ತು ವಿಡಿಯೋ. ಸೊ ಆ್ಯಕ್ಚುಲಿ ಇವತ್ತು ಹೋಳಿ ಹಬ್ಬ, ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.